ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಅಮಲ್ಝರಿ ಗ್ರಾಮದಲ್ಲಿ ಪಿಡಿಒ ಅವರಿಗೆ ಫುಲ್ ಕ್ಲಾಸ್ ತೆಗೆದುಕೊಂಡ ಶಾಸಕ jtpatil. ಜನವರಿ ಹದಿನೈದು ಮಧ್ಯಾಹ್ನ ಮೂರು ಗಂಟೆ ಸಂದರ್ಭ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಯಡಹಳ್ಳಿ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿಯ ಪಿಡಿಒ ಸಂಗಪ್ಪ ನಂದಿಹಾಳ್ ಅವರಿಗೆ ಶಾಸಕ jtpatil ಅವರು ಫುಲ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಸ್ಥಳೀಯ ಮಹಿಳೆಯರು ಪಂಚಾಯಿತಿ ವತಿಯಿಂದ ಕೆಲಸ ಸಿಗದಿರುವ ಕುರಿತು ಶಾಸಕರಿಗೆ ದೂರು ಹೇಳಿದ ಕೂಡಲೇ ಗರಂ ಆದ ಶಾಸಕರು ಮಹಿಳೆಯರಿಗೆ ಯಾಕೆ ಕೆಲಸ ಕೊಟ್ಟಿಲ್ಲವೆಂದು ಕ್ಲಾಸ್ ತೆಗೆದುಕೊಂಡರು. ನಿನ್ನ ಹೆಣವನ್ನೇ ಹೊರುತ್ತೇನೆ, ಮಹಿಳೆಯರಿಗೆ ಇನ್ನೂ ಮೂರು ದಿನಗಳಲ್ಲಿ ಕೆಲಸ ಕೊಡದಿದ್ದರೆ ಸಸ್ಪೆಂಡ್ ಮಾಡಿಸುತ್ತೇನೆ ಎಂದು ಖಡಕ್ ವಾರ್ನಿಂಗ್ ನೀಡಿದರು.
ಹಂಗ ಮನ್ಯಾಗ ಬೀಳುದಾಕತಿ.
ದುಡಿತಿ.
ಪಾಲಿದ್ದಾರ ಏನಾರ ಅಟ್ ಹಚ್ಚ್ರಿ.
ಹಾಂ, ಏ
ಮತ್ತ್ ಬಡ್ರು ಏನ್ ತಿನ್ಬೇಕ್ರಿ?
ಇಲ್ಲಿ ಯಾಕಂತಾರ್ರಿ ಅವ್ರು ನಮಗ?
ಎಲ್ಲ ಕಡೆ ಹಚ್ಚಾರ.
ಎಲ್ಲಾ ಕಡೆ ಇಲ್ರಿ, ಎಲ್ಲಾ ಕಡೆ ಹಚ್ಚಾರ.
ವಿಡಿಯೋನಿ ಸಸ್ಪೆಂಡ್ ಆಗ್ಬೇಕಂತ ಮಾಡಿ ಏನು ಮಾಡ್ತೀರಿ ಕೆಲಸ? ಆಚೆ ಬರ್ಬೇಕು ನಿಮಗೆ. ನಾಳೆ ಇಪ್ಪತ್ತು ತಾರೀಕು ನಿಮ್ಗೆ ಹೆಣ ಹೊರ್ತಾನೆ. ಮತ್ತೆ ಪಿಡಿಒಗಳ ಕರೆದು ಒಟ್ರು ಇಷ್ಟು ಮಂದಿ ಹೆಣ್ಮಕ್ಳು ಇಲ್ಲಿ ಬಾಯಿ ಬಿಟ್ಟು ಕೇಳ್ತಾರೆ, ನಾಚಿ ಬರಂಗಿಲ್ಲ ನಿಮಗೆ. ಏನು ಮಾಡ್ತೀರಿ? ಬರೀ ಪಗಾರ ತೊಗೊಂಡ್ರ ಏನೊಂದು ಹೇಳ್ಕೋತ ಕೂತ್ ಬಿಡೋದು. ಇಪ್ಪತ್ತನೇ ತಾರೀಕಿಗೆ ಬರ್ಗೋಡ ಇವ್ರಿಗೆ ಪಗಾರ ಹಚ್ಚಲಿಕ್ಕಂದ್ರೆ ಅವತ್ತು ಶಿವ ಹೇಳಿ ಸಸ್ಪೆಂಡ್ ಮಾಡಿಸ್ ನೋಡಿ ನೀನು. ಹಾಂ, ಇಪ್ಪತ್ತೈದು ಎರಡು ದಿವಸದೊಳಗೆ, ಇವತ್ತು ಹದಿನೈದು, ಹದಿನೈದರಲ್ಲಿ ಇವತ್ತು ಹ್ಞೂ ಇನ್ನು ಮೂರು ದಿವಸದೊಳಗೆ ಅವ್ರಿಗೆ ಪಗಾರ ಕೆಲಸ ಚಾಲೂ ಆಗ್ಲಿಕ್ಕಂದ್ರೆ ನೀನು ಸಸ್ಪೆಂಡ್ ಮಾಡಿಸ್ತೇನೆ.
ಹಚ್ಚ ಬಿಡ್ರಿ ಅವ್ರು.